ನಮಸ್ಕಾರ, News Info Master Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ದೆಹಲಿ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲಲು ಐದು ಪ್ರಮುಖ ಕಾರಣಗಳು. ಎಎಪಿ ಆಮ್ ಆದ್ಮಿ ಪಾರ್ಟಿ ತನ್ನ ಹಿರಿಯ ನಾಯಕರು ದೀರ್ಘಕಾಲ ಜೈಲಿನಲ್ಲಿ ಕಳೆಯುತ್ತಿರುವುದರಿಂದ ಆಡಳಿತ ವಿರೋಧಿ ಅಲೆ ಮತ್ತು ಆಂತರಿಕ ಅವ್ಯವಸ್ಥೆಯನ್ನು ಎದುರಿಸುತ್ತಿದೆ. ಆದರೆ ರಾಜಧಾನಿಯ ಮಧ್ಯಮ ವರ್ಗದಲ್ಲಿ ಬೆಂಬಲದ ಸ್ಪಷ್ಟ ನಷ್ಟ ಸೇರಿದಂತೆ ಇತರ ಕಾರಣಗಳೂ ಇವೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿಯ ಅಭಿಯಾನವು ವಿಶಾಲವಾಗಿ ಒಂದೇ ಸಂದೇಶವನ್ನು ಆಧರಿಸಿತ್ತು: ಎಎಪಿಯ ಕಲ್ಯಾಣ ಯೋಜನೆಗಳ ಮುಂದುವರಿಕೆ, ಡಬಲ್ ಎಂಜಿನ್ ಅಭಿವೃದ್ಧಿ ಮತ್ತು ಎಎಪಿಯ ಭ್ರಷ್ಟಾಚಾರವನ್ನು ಹತ್ತಿಕ್ಕುವ ಹೆಚ್ಚುವರಿ ಭರವಸೆಯೊಂದಿಗೆ. ಎಎಪಿಯ ಹಿರಿಯ ನಾಯಕರು ದೀರ್ಘಕಾಲದವರೆಗೆ ಜೈಲಿನಲ್ಲಿ ಇದ್ದುದರಿಂದ ಪಕ್ಷವು ಆಡಳಿತ ವಿರೋಧಿ ಅಲೆ ಮತ್ತು ಆಂತರಿಕ ಅವ್ಯವಸ್ಥೆಯನ್ನು ಎದುರಿಸುತ್ತಿತ್ತು. ಪಕ್ಷವು ಮಧ್ಯಮ ವರ್ಗದ ವಿಶ್ವಾಸವನ್ನು ಕಳೆದುಕೊಂಡಿರುವಂತೆ ಕಂಡುಬಂದಿದೆ, ಏಕೆಂದರೆ ಅವರು ಅದರ ಕಲ್ಯಾಣ ರಾಜಕೀಯದಿಂದ ಪ್ರಯೋಜನ ಪಡೆಯಲಿಲ್ಲ, ಆದರೆ ದೆಹಲಿಯಲ್ಲಿನ ರಸ್ತೆಗಳು ಮತ್ತು ನಾಗರಿಕ ಸೌಲಭ್ಯಗಳ ಕಳಪೆ ಸ್ಥಿತಿಯಿಂದ ಪ್ರಭಾವಿತರಾಗಿದ್ದರು. ದೆಹಲಿಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲು ಪ್ರಮುಖ ಕಾರಣಗಳು. ಐದು ಪ್ರಮುಖ ಕಾರಣಗಳನ್ನು ನೋಡೋಣ ಬನ್ನಿ. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಆದ News Info Master Kannada ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಮೊದಲನೆಯದು, ಮಧ್ಯಮ ವರ್ಗದ ಮೇಲೆ ಕೇಂದ್ರೀಕರಿಸಿ. ರಾಜಕೀಯ ಸ್ಥಿತಿಗತಿಯ ಬಗ್ಗೆ ಮಧ್ಯಮ ವರ್ಗದವರ ಹತಾಶೆಯಿಂದ ಎಎಪಿ ಹುಟ್ಟುಕೊಂಡಿತು. ಆದಾಗ್ಯೂ, ವರ್ಷಗಳಲ್ಲಿ ಈ ವರ್ಗವು ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ಮತ್ತು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದಂತಹ ಕಲ್ಯಾಣ ಯೋಜನೆಗಳೊಂದಿಗೆ ಬಡವರಿಗೆ ಮಾತ್ರ ಕೆಲಸ ಮಾಡುವ ಪಕ್ಷವಾಗಿ ಇದನ್ನು ಹೆಚ್ಚಾಗಿ ನೋಡುತ್ತಿದೆ. ಚುನಾವಣೆಗೆ ಮುನ್ನ ಕೇಜ್ರಿವಾಲ್ ತಮ್ಮ ಭಾಷಣಗಳಲ್ಲಿ ಮಧ್ಯಮ ವರ್ಗದ ಕಾಳಜಿಗಳತ್ತ ಗಮನ ಹರಿಸಲು ಪ್ರಯತ್ನಿಸಿದರು, ಆದರೆ ಅದು ತುಂಬಾ ಕಡಿಮೆ ಮತ್ತು ಬಹುಶಃ ತುಂಬಾ ತಡವಾಗಿರಬಹುದು. ಏತನ್ಮಧ್ಯೆ ಬಿಜೆಪಿ ಆರ್ಡಬ್ಲ್ಯೂಎ ಸಭೆಗಳು ಸೇರಿದಂತೆ ಹಲವಾರು ಸಂಪರ್ಕ ಕಾರ್ಯಕ್ರಮಗಳ ಮೂಲಕ ಈ ಮತದಾರರ ವರ್ಗವನ್ನು ಶ್ರದ್ಧೆಯಿಂದ ಓಲೈಸಿತು. ಕೇಂದ್ರ ಬಜೆಟ್ನಲ್ಲಿ ಸರ್ಕಾರ ಘೋಷಿಸಿದ ಬೃಹತ್ ತೆರಿಗೆ ಕಡಿತದ ಮೂಲಕ ಇದಕ್ಕೆಲ್ಲ ಒಂದು ಉತ್ತಮ ಉದಾಹರಣೆ ಸಿಕ್ಕಿತು. ಮಧ್ಯಮ ವರ್ಗದ ವ್ಯಾಖ್ಯಾನವು ಬದಲಾಗುತ್ತದೆ, ಆದರೆ ಎರಡು ಸಾವಿರದ ಇಪ್ಪತ್ತೆರಡರ People Research and India's Consumer Economy ವರದಿಯ ಪ್ರಕಾರ ಈ ವಿಭಾಗವು ದೆಹಲಿಯ ಜನಸಂಖ್ಯೆಯ ಅರವತ್ತೇಳು ಪಾಯಿಂಟ್ ಒಂದು ಆರು ಪರ್ಸೆಂಟ್ ರಷ್ಟಿದೆ. ಬಿಜೆಪಿ ಈ ಮತಬ್ಯಾಂಕ್ಗೆ ಆಳವಾದ ಪ್ರವೇಶ ಮಾಡುವಲ್ಲಿ ಯಶಸ್ವಿಯಾಗಿದೆ ಎಂದು ತೋರುತ್ತದೆ. ಎರಡನೆಯದು, ಯಾವುದೇ ಎಎಪಿ ಯೋಜನೆಗಳನ್ನು ನಿಲ್ಲಿಸಲಾಗುವುದಿಲ್ಲ ಎಂಬ ಘೋಷಣೆ. ಪ್ರಧಾನಿ ಸೇರಿದಂತೆ ಬಿಜೆಪಿ ಈ ಹಿಂದೆ ಕಲ್ಯಾಣ ಯೋಜನೆಗಳನ್ನು ಉಚಿತ ಕೊಡುಗೆಗಳೆಂದು ಅಪಹಾಸ್ಯ ಮಾಡಿದ್ದರು. ದೆಹಲಿಯಲ್ಲಿ ಅದು ಅಧಿಕಾರಕ್ಕೆ ಬಂದರೆ ಎಎಪಿ ಸರ್ಕಾರದ ಯಾವುದೇ ಯೋಜನೆಗಳನ್ನು ನಿಲ್ಲಿಸಲಾಗುವುದಿಲ್ಲ ಎಂದು ಒತ್ತಿ ಹೇಳಲು ಜಾಗರೂಕವಾಯಿತು. ಇದನ್ನು ಸ್ವತಃ ಮೋದಿಯವರೇ ಘೋಷಿಸಿದರು. ಇದು ಬಿಜೆಪಿಗೆ ಮತ ಹಾಕಿದರೆ ಬಡವರು ಸವಲತ್ತುಗಳನ್ನು ಕಳೆದುಕೊಳ್ಳುತ್ತಾರೆ ಎಂಬ ಎಎಪಿಯ ಹೇಳಿಕೆಯನ್ನು ವಿರೋಧಿಸಲು ಸಹಾಯ ಮಾಡುವ ಹೆಚ್ಚುವರಿ ತೂಕವನ್ನು ನೀಡಿತು. ಆದ್ದರಿಂದ ಬಿಜೆಪಿಯ ಭರವಸೆಯು ಎಎಪಿ ಪ್ಲಸ್ನಂತಿತ್ತು. ಕಲ್ಯಾಣ ಜೊತೆಗೆ ಹಿಂದೂ, ಅಹಿಂಸೆಯ ವಿಚಾರಗಳು ಮತ್ತು ಬಿಜೆಪಿ ಹೆಚ್ಚಾಗಿ ಸಂಬಂಧ ಹೊಂದಿರುವ ರಾಷ್ಟ್ರೀಯ ಹೆಮ್ಮೆ. ಮೂರನೆಯದು, ರಸ್ತೆಗಳು ಮತ್ತು ಒಳಚರಂಡಿಗಳ ಕಳಪೆ ಸ್ಥಿತಿ. ರಾಜಧಾನಿಯ ರಸ್ತೆಗಳು ಮತ್ತು ಒಳಚರಂಡಿಗಳ ಕಳಪೆ ಸ್ಥಿತಿಯೇ ಎಎಪಿ ಜನಪ್ರಿಯತೆ ಕಳೆದುಕೊಳ್ಳಲು ಪ್ರಮುಖ ಕಾರಣವಾಗಿತ್ತು. ತುಂಬಿ ಹರಿಯುತ್ತಿರುವ ಚರಂಡಿಗಳು, ಗುಂಡಿ ಬಿದ್ದ ರಸ್ತೆಗಳು ಮತ್ತು ಅನಿಯಮಿತ ಕಸ ಸಂಗ್ರಹಣೆ ರಾಷ್ಟ್ರ ರಾಜಧಾನಿಯಾದ್ಯಂತ ಮತದಾರರನ್ನು ಕೆರಳಿಸಿತು. ಎಂಸಿಡಿಯುನಲ್ಲಿಯೂ ಎಎಪಿ ಅಧಿಕಾರದಲ್ಲಿದೆ ಎಂಬ ಅಂಶವು ಬಿಜೆಪಿಗೆ ಹಣವನ್ನು ವರ್ಗಾಯಿಸಲು ಸಾಧ್ಯವಾಗಲಿಲ್ಲ. ಕೇಂದ್ರ ಸರ್ಕಾರವು ಲೆಫ್ಟಿನೆಂಟ್ ಗವರ್ನರ್ ಎಲ್ಜಿ ಮೂಲಕ ಅದನ್ನು ಕೆಲಸ ಮಾಡಲು ಬಿಡುತ್ತಿಲ್ಲ ಎಂದು ಹೇಳಿತು. ನಾವು ರಸ್ತೆಗಳನ್ನು ಸುಧಾರಿಸಲು ಅಥವಾ ಉತ್ತಮ ಕಸ ನಿರ್ವಹಣೆಯನ್ನು ಖಚಿತಪಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಗೇಟೆಡ್ ಕಾಲೋನಿಗಳು ಮತ್ತು ಮಧ್ಯಮ ಮತ್ತು ಮೇಲ್ಮಧ್ಯಮ ವರ್ಗದ ಪ್ರದೇಶಗಳಲ್ಲಿ ರಸ್ತೆಗಳ ಕಳಪೆ ಸ್ಥಿತಿಯು ಗಮನಾರ್ಹ ಸಮಸ್ಯೆಯಾಗಿ ಹೊರಹೊಮ್ಮಿದೆ ಎಂದು ಹಿರಿಯ ಎಎಪಿ ನಾಯಕರೊಬ್ಬರು ಚುನಾವಣೆಗೆ ಮೊದಲು ಇಂಡಿಯನ್ ಎಕ್ಸ್ಪ್ರೆಸ್ಗೆ ತಿಳಿಸಿದರು. ಕಳಪೆ ರಸ್ತೆಗಳು, ಸ್ವಚ್ಛತೆ ಮತ್ತು ತುಂಬಿ ಹರಿಯುವ ಒಳಚರಂಡಿಗಳು ಸಾಮಾನ್ಯವಾಗಿ ಅನಧಿಕೃತ ವಸಾಹತುಗಳೊಂದಿಗೆ ಸಂಬಂಧ ಹೊಂದಿವೆ, ಆದರೆ ಕಳೆದ ಎರಡು ವರ್ಷಗಳಿಂದ ಅವು ಪ್ಯಾನ್-ದೆಹಲಿಯ ಸಮಸ್ಯೆಯಾಗಿ ಮಾರ್ಪಟ್ಟಿವೆ ಎಂದು ಮತ್ತೊಬ್ಬ ನಾಯಕರು ಒಪ್ಪಿಕೊಂಡಿದ್ದಾರೆ. ನಾಲ್ಕನೆಯದು, ಎಲ್ಜಿ ಎಎಪಿ ನಡುವಿನ ನಿರಂತರ ಜಗಳ. ಕಳಪೆ ರಸ್ತೆಗಳು ಮತ್ತು ನಾಗರಿಕ ಕಾರ್ಯಗಳ ಕೊರತೆಗೆ ಎಎಪಿ ನೀಡಿದ ವಿವರಣೆಯೆಂದರೆ ಎಲ್ಜಿ ಯೋಜನೆಗಳನ್ನು ತಡೆಹಿಡಿಯುತ್ತಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ದೆಹಲಿ ಸರ್ಕಾರ ಮತ್ತು ರಾಷ್ಟ್ರ ರಾಜಧಾನಿಯಲ್ಲಿ ಗಮನಾರ್ಹ ಅಧಿಕಾರ ಹೊಂದಿರುವ ಎಲ್ಜಿ ನಡುವಿನ ಹೆಚ್ಚಿದ ದ್ವೇಷದಿಂದ ಗುರುತಿಸಲ್ಪಟ್ಟಿದೆ. ಕೇಂದ್ರದಿಂದ ನೇಮಕಗೊಂಡ ಎಲ್ಜಿ ಜೊತೆಗೆ ಬಿಜೆಪಿ ಸರ್ಕಾರವು ಹೆಚ್ಚು ಸುಗಮವಾಗಿ ಕಾರ್ಯನಿರ್ವಹಿಸುವ ಸಾಧ್ಯತೆಯಿದೆ ಎಂದು ಮತದಾರರು ನಿರ್ಧರಿಸಿದಂತೆ ತೋರುತ್ತದೆ. ಇದು ಕೇಂದ್ರ ಮತ್ತು ಯುಟಿ ಮಟ್ಟದ ಸರ್ಕಾರಗಳು ನವದೆಹಲಿಗಾಗಿ ಒಟ್ಟಾಗಿ ಕೆಲಸ ಮಾಡುವ ಡಬಲ್ ಇಂಜಿನ್ ಸರ್ಕಾರದ ಬಿಜೆಪಿಯ ಭರವಸೆಗೆ ಅನುಗುಣವಾಗಿದೆ. ಐದನೆಯದು, ಆಡಳಿತ ವಿರೋಧಿ ಶಕ್ತಿ. ಎರಡು ಸಾವಿರದ ಹನ್ನೆರಡರಲ್ಲಿ ರಚನೆಯಾದ ಎಎಪಿ ಅದರ ಮರುವರ್ಷ ದೆಹಲಿಯಲ್ಲಿ ಅಧಿಕಾರಕ್ಕೆ ಬಂದು ಎರಡು ಸಾವಿರದ ಹದಿನೈದರಿಂದ ನಿರಂತರವಾಗಿ ಅಧಿಕಾರದಲ್ಲಿದೆ. ಎಎಪಿಗೆ ಆಡಳಿತ ವಿರೋಧಿ ಅಲೆಯ ಅರಿವಿತ್ತು ಎಂಬುದು ಅದರ ಅಭ್ಯರ್ಥಿಗಳ ಪಟ್ಟಿಯಿಂದ ಸ್ಪಷ್ಟವಾಗಿದೆ. ಆದಾಗ್ಯೂ, ಕೊನೆಯ ಕ್ಷಣದ ಬದಲಾವಣೆಗಳು, ಕೆಲವು ಶಾಸಕರು ಲಭ್ಯವಿಲ್ಲ ಮತ್ತು ಪ್ರವೇಶಿಸಲಾಗುವುದಿಲ್ಲ ಎಂಬ ಜನಪ್ರಿಯತೆಯನ್ನು ಎದುರಿಸಲು ಸಾಕಾಗಲಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.